ದಾಂಡೇಲಿಯಿಂದ ಧಾರವಾಡಕ್ಕೆ ಸಮಯಕ್ಕೆ ಸರಿಯಾಗಿ ಇಲ್ಲದ ಸಾರಿಗೆ ಬಸ್, ಸೂಕ್ತ ಕ್ರಮಕ್ಕೆ ಪ್ರಯಾಣಿಕರಿಂದ ಆಗ್ರಹ. ದಾಂಡೇಲಿ ನಗರದಿಂದ ಧಾರವಾಡಕ್ಕೆ ಸಮಯಕ್ಕೆ ಸರಿಯಾಗಿ ಸಾರಿಗೆ ಬಸ್ ಇಲ್ಲದೆ ಪ್ರಯಾಣಿಕರು ಒದ್ದಾಡುವ ಸ್ಥಿತಿ ನಿರ್ಮಾಣವಾಗಿದ್ದು, ನಿಗದಿತ ಸಮಯಕ್ಕೆ ಸಾರಿಗೆ ಬಸ್ಸನ್ನು ಬಿಡುವಂತೆ ದಾಂಡೇಲಿ ನಗರದ ಸಾರ್ವಜನಿಕರು ಹಾಗೂ ಪ್ರಯಾಣಿಕರು ಇಂದು ಸೋಮವಾರ ಮಧ್ಯಾಹ್ನ ಹನ್ನೆರಡೂವರೆ ಗಂಟೆ ಸುಮಾರಿಗೆ ಮಾಧ್ಯಮದ ಮೂಲಕ ದಾಂಡೇಲಿಯ ಕೇಂದ್ರ ಸಾರಿಗೆ ಬಸ್ ನಿಲ್ದಾಣದಲ್ಲಿ ಆಗ್ರಹಿಸಿದ್ದಾರೆ. ಇಂದು ಸೋಮವಾರ ಬೆಳಗ್ಗೆ ಹತ್ತು ಗಂಟೆಯಿಂದ ಮಧ್ಯಾಹ್ನ ಹನ್ನೆರಡೂವರೆ ಗಂಟೆಯವರೆಗೆ ದಾಂಡೇಲಿಯಿಂದ ಧಾರವಾಡಕ್ಕೆ ಸಾರಿಗೆ ಬಸ್ ಇಲ್ಲದೆ ಪ್ರಯಾಣಿಕರು ಬಸ್ ನಿಲ್ದಾಣದಲ್ಲಿ ಬಸ್ಸಿಗಾಗಿ ಪರದಾಡಬೇಕಾಯಿತು. ದಾಂಡೇಲಿಯಿಂದ ಧಾರವಾಡಕ್ಕೆ ಹೋಗಲು ಹಾಗೂ ಬರಲು ಸಮರ್ಪಕವಾಗಿ ಬಸ್ ಸೌಲಭ್ಯ ಇಲ್ಲದೇ ಇರುವುದರಿಂದ ಪ್ರಯಾಣಿಕರಿಗೆ ತೀವ್ರ ತೊಂದರೆಯಾಗಿದೆ. ಇಂದು ಸುಮಾರು ಹೊತ್ತು ಸಾರಿಗೆ ಬಸ್ ಬರದೇ ಇದ್ದ ಹಿನ್ನೆಲೆಯಲ್ಲಿ ಪ್ರಯಾಣಿಕರು ಬಸ್ ವ್ಯವಸ್ಥೆಯನ್ನು ಕಲ್ಪಿಸುವಂತೆ ಸಾರಿಗೆ ನಿಯಂತ್ರಕರನ್ನು ಆಗ್ರಹಿಸಿದರು. ಪ್ರಯಾಣಿಕರ ಹಾಗೂ ಸಾರ್ವಜನಿಕರ ಒತ್ತಾಯಕ್ಕೆ ಮಣಿದ ಸಾರಿಗೆ ಸಂಸ್ಥೆಯ ಅಧಿಕಾರಿಗಳು ಸರಿಸುಮಾರು ಎರಡೂವರೆ ಗಂಟೆಯ ನಂತರ ಹಳಿಯಾಳದಿಂದ ದಾಂಡೇಲಿಗೆ ಸಾರಿಗೆ ಬಸ್ಸನ್ನು ತರಿಸಿ ದಾಂಡೇಲಿಯಿಂದ ಧಾರವಾಡಕ್ಕೆ ಕಳುಹಿಸಿಕೊಟ್ಟಿದ್ದಾರೆ. ದಾಂಡೇಲಿಯಿಂದ ಧಾರವಾಡಕ್ಕೆ ಮತ್ತು ಧಾರವಾಡದಿಂದ ದಾಂಡೇಲಿಗೆ ಬರಲು ಸೂಕ್ತ ರೀತಿಯಲ್ಲಿ ಸಾರಿಗೆ ಬಸ್ ವ್ಯವಸ್ಥೆ ಇಲ್ಲದೇ ಇರುವುದರಿಂದ ಸಂಬಂಧಪಟ್ಟ ಸಾರಿಗೆ ಇಲಾಖೆಯವರು ಈ ಬಗ್ಗೆ ಅಗತ್ಯ ಕ್ರಮವನ್ನು ಕೈಗೊಂಡು ಸಮಯಕ್ಕೆ ಸರಿಯಾಗಿ ಸಾರಿಗೆ ಬಸ್ಸನ್ನು ಬಿಡಬೇಕೆಂದು ಸಾರ್ವಜನಿಕರು ಹಾಗೂ ಪ್ರಯಾಣಿಕರು ಮಾಧ್ಯಮದ ಮೂಲಕ ಆಗ್ರಹಿಸಿದ್ದಾರೆ.
ಬೆಳಗಿಂದ ಎಷ್ಟು ಗಂಟೆ?
ಬೆಳಗಿಂದ ಹನ್ನೊಂದು ಹತ್ತರಿಂದ ಅದೇ ನೋಡ್ರಿ.
ಬೆಳಗಿಂದ ಬಸ್ ಇಲ್ಲ.
ಇಲ್ಲ.
ಇಲ್ಲಿ ಎಲ್ಲಿ ಹೋಗ್ಬೇಕು ನೀವು?
ನಾವು ಧಾರವಾಡಕ್ಕೆ ಹೋಗ್ಬೇಕು.
ಕಷ್ಟ ಆಗ್ತೈತಿ.
ಹಾಂ.
ಬೆಳಗಿನ ಬಸ್ ವ್ಯವಸ್ಥೆ ಮಾಡಬೇಕು.
ಕಷ್ಟ ಮತ್ತೆ ಕಷ್ಟ ಆಗೋದ ರೀ. ಹಾಂ, ಮತ್ತೆ ಬಸ್ ಬರ್ಬೇಕು. ಗದ್ದಲ ಸಿಕ್ಕಾಪಟ್ಟೆ ಐತ್ರಿ, ಹೋಗಕ್ ಆಗೋಂಗಿಲ್ಲ.
ನೀವು ಆಲ್ಟರ್ನೇಟ್ ವ್ಯವಸ್ಥೆ ಏನು ಮಾಡಿರಿ?
ಅದೇ ಹಳ್ಯಾಳಕ್ಕೆ ನಾವು ಫೋನ್ ಮಾಡ್ತಾ ಇದೀವಿ ರೀ, ಹಳ್ಯಾಳದವ್ರು ಫೋನ್ ಎತ್ತಾ ಇಲ್ಲ.
ಅದಕ್ಕೆ ಏನು ಆಲ್ಟರ್ನೇಟ್ ವ್ಯವಸ್ಥೆ ಏನು ಮಾಡಿರಿ ನೀವು ಅದಕ್ಕೆ?
ಅದಕ್ಕೆ ನಾವು
ಈಗ ಸ್ಕೂಲ್ ಮಕ್ಕಳಿಗೆ ಎಲ್ಲ ಅದಾರಲ್ಲ, ಹೆಂಗ್ ಮಾಡ್ತೀರಿ ಈಗ?
ಇವಾಗ
ಅದೇ ಸರ್, ಈಗ ಹಳ್ಯಾಳ ಡಿಪೋದವರು ಅದು ಗಾಡಿ ನಮ್ಮ ನಮ್ಮ ಡಿಪೋದು ಇಲ್ಲ.
ಅವ್ರು ಅಲ್ಲಿ ತಗ ಇಲ್ಲ ತೆಗಿ ಡಿಪೋದ ತಗಿ.
ಹಳ್ಯಾಳ ಡಿಪೋದವರು ಆ ಗಾಡಿ ಬರ್ಬೇಕು, ಯಾವ ಗಾಡಿ ಒಂದು ಗಾಡಿ ಬರ್ತಾ ಇಲ್ಲ. ಫೋನು ಎತ್ತಕ್ಕೆ ತಯಾರಿಲ್ಲ ಹಳ್ಯಾಳ ಡಿಪೋದವರು.
ಏನ್ ಸಮಸ್ಯೆ?
ಅದೇ ನಾನು ಸಾಹೇಬ್ರಿಗೆ ಫೋನ್ ಮಾಡಿ.
ಸಾಹೇಬ್ ಫೋನ್ ಮಾಡ ಮತ್ತೆ ಎಕ್ಸಾಮ್ ಹೋಗ್ಬೇಕಲ್ರಿ ಮಕ್ಕಳೆಲ್ಲ.
ನಾನು ಎಕ್ಸಾಮ್ ಅದ್ರ ನನ್ನ ತಂಗಿಯರು ಇದ್ರು ರೀ.
ಅದೇ ನಮಗೂ ಗೊತ್ತಾಗತ್ತಲ್ಲ.
ಹುಡುಗರೆಲ್ಲ ಬೆಳಗಿಂದ ನೀವು ಒಂದು
ಅದೇ ನಮಗೂ.
ಫೈನಲ್ ರೀ ಅದು ಇವತ್ತು.
ಅಂತಂದ್ರೆ ಆರು ಬಸ್ ಕಡಿಮೆ ಆದ್ರೆ ನೀವು ಆಲ್ಟರ್ನೇಟ್ ಒಂದು ಬಸ್ ನೀವು ಇದು ಮಾಡ್ಕೊ ಮಾಡ್ಕೋಬೇಕು, ಹೌದನ್ ಬೇಡ?
ಅಲ್ರಿ, ಈ ಟೈಮಿಗೆ ಹಳೆಯ ಡಿಪೋದವರು ಇರ್ಬೇಕು ಸರ್, ನಮ್ಮೂ ಅಲ್ಲ.
ಹ್ಞೂ ರೀ, ಯಾರು ಮಾಡ್ಬೇಕಾದ ನೀವು ಮಾಡ್ಬೇಕಲ್ಲ ಅದ.
ಹಳೆಯ ಡಿಪೋದವರು ಅವರಿಗೆ ಫೋನ್ ಮಾಡಿದ್ರೆ ಫೋನ್ ಎತ್ತಕ್ಕೆ ತಯಾರಿಲ್ಲ.
ಅದಕ್ಕೆ ನಾವೇನ್ ಮಾಡ್ಬೇಕ?
ಸರ್, ಅವ್ರ ಎಕ್ಸಾಮ್ ಫೇಲ್ ಆದ್ರೆ ನೀವು ಕೊಡ್ತೀರಿ ಸರ್?
ಹಂಗಾರೆ ಜವಾಬ್ದಾರಿ ಇಲ್ಲ ಅಂದ್ರೆ ಆಗ್ತದ್ರಿ ಈಗ.
ಎಕ್ಸಾಮ್ ಫೇಲ್ ಆದ್ರೆ ನೀವು ಕೊಡ್ತೀರಿ ಸರ್?
ಎಲ್ಲ ಈ ಜನ ಇದಾರೆ, ಜನ ಇದಾರೆ, ಈ ಜನ ನೋಡಿ ಸರ್, ಆರು ಬಸ್ ಜನ ಇದಾರೆ.
ಹೋಗ್ಲಿಕ್ಕಂದ್ರೆ
ಧಾರವಾಡ ಬೇಕಲ್ಲ.
ಎಕ್ಸಾಮ್ ಅದಾವ ರೀ, ಒಂದು ಗಂಟೆಗೆ ಒಂದು ಗಂಟೆ ಇಲ್ಲೇ ಆತ್ರಿ ಎಕ್ಸಾಮ್ ಬರ್ತಾರೆ.
ಇದು ಧಾರವಾಡಕ್ಕೆ ಹೋಗೋ ಗಾಡಿಗಳು ಯಾವ ಬಿಟ್ಟಿರಿ? ನಿಮ್ಮ ಅದಾವ ಗಾಡಿಗಳು ಯಾವ್ದು ಬಿಟ್ಟಿರಿ?